ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಸ್ವಲ್ಪ ದೋಸೆ ಅಕ್ಕಿ ಇದ್ದರೆ ನೀರು ಹಿಟ್ಟಲ್ಲಿ ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ಬ್ರೇಕ್ಫಾಸ್ಟು, ಈವ್ನಿಂಗ್ ಸ್ನ್ಯಾಕ್ ಆಗಿಯೂ ಇದನ್ನು ಉಪಯೋಗಿಸ್ಬೋದು. ಯಾವುದೇ ಸೈಡ್ ಡಿಶ್ನ ಅವಶ್ಯಕತೆಯೂ ಇಲ್ಲ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಮೊದಲು 1 ಕಪ್ ಅಕ್ಕಿ ಚೆನ್ನಾಗಿ ತೊಳೆದು 4 ಗಂಟೆ ಹೊತ್ತು ನೀರಲ್ಲಿ ನೆನೆಸಿಟ್ಟಿದ್ದೆ. ನೋಡಿ, ಇದು ನೆನೆಸಿಟ್ಟಿರುವಂತಹ ಅಕ್ಕಿ. ಇದು 1 ಕಪ್ ಅಕ್ಕಿ ತಗೊಂಡಿರೋದು. ಚೆನ್ನಾಗಿ ತೊಳೆದು ನೆನೆಸಿಟ್ರೆ ಆಯಿತು. ಇವಾಗ ಕರೆಕ್ಟಾಗಿ ನೆಂದಿದೆ. ಇವಾಗ ಇನ್ನು ಇದನ್ನು ಇದರಲ್ಲಿರುವ ಎಕ್ಸ್ಟ್ರಾ ನೀರಿದೆಯಲ್ವ ಅದನ್ನೆಲ್ಲ ತೆಗಿಬೇಕು. ಆದ ಕಾರಣ ನಾನು ಈ ರೀತಿ ಸೋಸಿ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ಇದು ರುಬ್ಬುವಾಗ ಈ recipe ಗೆ ಕರೆಕ್ಟ್ ಆಗಿರುವಂತಹ ನೀರು, ಅಂದರೆ ನೀರಿನ ಅಳತೆ ಕರೆಕ್ಟ್ ಆಗಿರಬೇಕು. ಹೆಚ್ಚು ಕಡಿಮೆ ಆದರೆ ಕರೆಕ್ಟಾಗಿ ಬರಲ್ಲ. ಆದ ಕಾರಣ ಅದು ಕರೆಕ್ಟ್ ಅಳತೆ ಹೇಳೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾ ಇರೋದು. ಇಲ್ಲಾಂದರೆ ಈ ನೀರು ಕೂಡ ಸೇರಿಬಿಟ್ರೆ ಅದು ಹೆಚ್ಚು ಕಡಿಮೆ ಆಗ್ಬೋದು. ನೋಡಿ, ಇದನ್ನು ನೆಕ್ಸ್ಟ್ ನೀರೆಲ್ಲ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿ ಜಾರೊಳಗಡೆ ಈ ರೀತಿ ಹಾಕ್ಕೊಳ್ಳಿ. ಎಲ್ಲ ಅಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನೋಡಿ, ನಾನಿಲ್ಲಿ 1/3 ಕಪ್ನಷ್ಟು ಅನ್ನ ಹಾಕ್ತಾ ಇದ್ದೀನಿ. ನಾನಿವತ್ತು ವೈಟ್ ರೈಸ್ ತಗೊಂಡಿರೋದು, ಅಂದರೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ, ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಅಷ್ಟು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನೋಡಿ, ಮೊದಲು ನಾನಿಲ್ಲಿ ರುಬ್ಬೋದಕ್ಕೆ ಅರ್ಧ ಕಪ್ ನೀರು ಹಾಕ್ತಾ ಇದ್ದೀನಿ. ಈ ಅರ್ಧ ಕಪ್ ನೀರು ಹಾಕ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಬಬೇಕು. ಮೊದಲು ಸ್ವಲ್ಪ ರುಬ್ಬಿ ತರ್ತೀನಿ, ನುಣ್ಣಗೆ ರುಬ್ತಾ ಇಲ್ಲ, ಸ್ವಲ್ಪ ರುಬ್ಬಿ ತರ್ತೀನಿ ನಾನು. ನೋಡಿ, ನಾನಿವಾಗ ರುಬ್ಕೊಂಡಿದ್ದೀನಿ, ಜಸ್ಟ್ ರುಬ್ಕೊಂಡು ಬಂದಿರೋದು. ಇನ್ನು ಇದಕ್ಕೆ ಅರ್ಧ ಟೀ ಸ್ಪೂನ್ ರೋಸ್ಟ್ ಮಾಡಿರುವಂತಹ ಜೀರಿಗೆ, ಅದೇ ರೀತಿ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಅದು ಕೂಡ ರೋಸ್ಟ್ ಮಾಡಿರುವಂಥದ್ದು, ಒಂದು ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಬ್ಯಾಡಿಗೆ ಮೆಣಸು ಉಪಯೋಗಿಸ್ತಾ ಇರೋದು, ಖಾರ ಆಗಲ್ಲ, ಒಳ್ಳೆ ಕಲರು ಸಿಗುತ್ತೆ. ನೋಡಿ, ಪುನಃ ರುಬ್ಬಿ ತಂದಿದ್ದೀನಿ. ಹಿಟ್ಟು ಇಲ್ಲಿ ರೆಡಿ ಆಗಿದೆ. ಈ ರೀತಿ ಇದೆ. ಇನ್ನು ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪನೂ ತರಿ ತರಿ ಬೇಡ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಪುನಃ ಕಾಲು ಕಪ್ಪು ನೀರು ಈ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪುನಃ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕಾಲು ಕಪ್ಪು ಫುಲ್ ಹಾಕ್ಕೊಂಡಿದ್ದೀನಿ. ಟೋಟ್ಲ್ ನಾನಿಲ್ಲಿ ಮುಕ್ಕಾಲು ಕಪ್ಪಿನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಕರೆಕ್ಟಾಗಿ 1 ಕಪ್ ಅಕ್ಕಿಗೆ. ನೋಡಿ, ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಆವಾಗ ನಮಗೆ ಕರೆಕ್ಟ್ ಗೊತ್ತಾಗುತ್ತೆ ಹಿಟ್ಟು ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಉಪ್ಪು ಖಾರ ಎಲ್ಲ ಇರುತ್ತೆ ಈ ಹಿಟ್ಟಲ್ಲಿ. ನೋಡಿ, ಈ ರೀತಿ ಇದೆ. ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬರಬೇಕು. ಅಂದರೆ ಇದಕ್ಕೆ ಈ recipe ಗೆ ಹೆಚ್ಚು ಹಿಟ್ಟು ನೀರು ಆಗಬಾರ್ದು, ದಪ್ಪನೂ ಆಗಬಾರ್ದು. ನೆಕ್ಸ್ಟ್ ನೀರು ಎಣ್ಣೆ ಬಿಸಿ ಮಾಡಿಬಿಟ್ಟು ನೋಡಿ, ಅದರಲ್ಲಿ ನೀರು ಹಿಟ್ಟನ್ನು ಈ ರೀತಿ ಹಾಕ್ಕೊಂಡ್ರೆ ಆಯಿತು. ಏನು ಮುಟ್ಬೇಡಿ, ಅದೇ ಉಬ್ಬಿ ಮೇಲಕ್ಕೆ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಹೊತ್ತಿಗೆ ಅಂದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇದು ಉಬ್ಬೋದು ಮಾತ್ರ ಅಲ್ಲ, ಒಳಗಡೆ ಕೂಡ ಚೆನ್ನಾಗಿ ತುಂಬಿರುತ್ತೆ. ಅದು ಹಿಟ್ಟೆಲ್ಲ ತುಂಬಿ ಒಳ್ಳೆ ಸಾಫ್ಟ್ ಆಗಿರುತ್ತೆ. ನೋಡಿ, ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದ್ರೆ ಒಳಗಡೆ ಕೂಡ ಹಿಟ್ಟಿರೋದ್ರಿಂದ ಅದು ಕೂಡ ಬೇಯಬೇಕು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ರೆಡಿ ಆಗಿದೆ ಒಂದು masala vade ಇಲ್ಲಿ ರೆಡಿ ಆಗಿದೆ.
ನೋಡಿ, ದೋಸೆ ಅಕ್ಕಿ ಉಪಯೋಗಿಸ್ಕೊಂಡು ನೀರು ಹಿಟ್ಟಲ್ಲಿ ಮಾಡಿರುವಂಥ ಒಂದು masala vade ಇಲ್ಲಿ ರೆಡಿಯಾಗಿದೆ. ಸಾಫ್ಟ್ ಆಗಿರುತ್ತೆ. ನಮಗೆ ಬ್ರೇಕ್ಫಾಸ್ಟ್ ಆಗಿಯೂ ಸರ್ವ್ ಮಾಡ್ಬೋದು, ಸಂಜೆ ಸ್ನ್ಯಾಕ್ ಆಗಿ ಕೂಡ ಟೀ ಜೊತೆ ತಿನ್ಬೋದು. ಇದಕ್ಕೆ ಸೈಡ್ ಡಿಶ್ ಆಗಿ ಏನು ಬೇಡ, ಉಪ್ಪು ಖಾರ ಹುಳಿ ಹುಳಿ ಇಲ್ಲ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿರುತ್ತೆ. ಇದು ತಿನ್ನೋದಿಕ್ಕೆ ಬಿಸಿ ಬಿಸಿ ತಿನ್ನೋದಿಕ್ಕಂತೂ ಸೂಪರ್ ಆಗಿರುತ್ತೆ. ನೋಡಿ, ಒಳಗಡೆನೂ ಚೆನ್ನಾಗಿ ಉಬ್ಬಿ ಈ ರೀತಿ ಬಂದಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.